ನಮಸ್ಕಾರ, ನಾನ್ ಶರ್ಮಿತಾ ಶೆಟ್ಟಿ. ಜಸ್ಟ್ 2 ದಿನ ಅಷ್ಟೇ ಕಿತ್ತೇ ಹೋಯ್ತು ರೋಡ್. ಮೋದಿಗಾಗಿ ಬರೀ ಸಿಂಗಾರ ಮಾಡಿದ್ರ. ರಾಷ್ಟ್ರ ಮಟ್ಟದಲ್ಲಿ ಬೆಂಗಳೂರಿನ ಮರ್ಯಾದೆ ಹರಾಜ್. ಇದು ಶೇಮ್ ಶೇಮ್ BBMP ಸ್ಟೋರಿ. ಮತ್ತೆ ಮತ್ತೆ ರಾಜಧಾನಿ ಬೆಂಗಳೂರಿನ ಮಾನ ಹರಾಜಾಗ್ತಾ ಇದೆ. ಪದೇ ಪದೇ ಎಡವಟ್ಟನ್ನ BBMP ಪಾಲಿಕೆ ಮಾಡ್ತಲೇ ಇದೆ. ಪರಿಣಾಮ ಬೆಂಗಳೂರಿನ ಹೆಸರು, ಆ ಬ್ರ್ಯಾಂಡ್ ಹಾಳಾಗ್ತಾ ಇದೆ. ರಾಷ್ಟ್ರಮಟ್ಟದಲ್ಲಿ ಮತ್ತೊಮ್ಮೆ ಬೆಂಗಳೂರಿನ ಮಾನ ಹರಾಜಾಗಿದೆ. ಈ ಸಲ ಯಾವ ಕಾರಣದಿಂದ ಅಂದ್ರೆ modi ಬರ್ತಾರೆ ಅಂತ ಹೇಳಿ ತರಾತುರಿಯಲ್ಲಿ ರಸ್ತೆ ಕಾಮಗಾರಿ ಮಾಡ್ಬಿಟ್ರು. ಗುಂಡಿಗಳಿಗೆ ತೇಪೆ ಹಾಕಿದ್ದೇನು, ರಸ್ತೆ ರೆಡಿ ಮಾಡಿದ್ದೇನು, ಒಂದಿನದಲ್ಲಿ ರೋಡೆಲ್ಲ ಜಗ ಜಗ ಅಂತ ಹೊಳಿಬೇಕು ಆ ತರ ಮಾಡಕ್ ಹೊರಟ್ರು. ಆದ್ರೆ BBMP ತರಾತುರಿಯಲ್ಲಿ ಮಾಡಿದ್ದು ಅಷ್ಟೇ ತರಾತುರಿಯಲ್ಲಿ ಕಿತ್ಕೊಂಡು ಹೋಗಿದೆ. ಪ್ರಧಾನಿ ಬಂದ್ರು, ಎಲ್ಲ ಸರಿಯಾಗಿತ್ತು, ಅವರು ಹೋದ್ರು, ರಸ್ತೆ ಕಿತ್ ಹೋಗಿದೆ. Modi ಬಂದಾಗ ಹೊಳೀತಿದ್ದ ರಸ್ತೆ 3 ದಿನಕ್ಕೆ ಹಾಳಾಗಿ ಹೋಗಿದೆ. ಇಲ್ಲಿ ಒಂದೆರಡು ರೂಪಾಯಿ ಖರ್ಚು ಮಾಡಿರೋದಲ್ಲ, ಯಾರ ದುಡ್ಡು? ನಮ್ಗಳದೇ ದುಡ್ಡು. ಸುಮಾರು 6 ಕೋಟಿ ವೆಚ್ಚದಲ್ಲಿ ರಸ್ತೆಗಳ ನಿರ್ಮಾಣ ಆಗಿತ್ತು. ಜ್ಞಾನಭಾರತಿ ಕ್ಯಾಂಪಸ್ ಬಳಿಯಲ್ಲಿ ರಸ್ತೆ ಈಗ ಕಿತ್ತು ಹೋಗಿದೆ. ಅಂದ್ರೆ ಡಾಂಬಾರ್ ಕಿತ್ತು ಬರ್ತಾ ಇದೆ. ಜನ ಸುಮ್ನಿರ್ತಾರಾ? ಬೇರೆ ಟೈಮಲ್ಲಿ ಇವ್ರಿಗೆ ನೀಟಾಗಿ ಕಾಲಾವಕಾಶ ಇದ್ದಾಗ ಮಾಡಿದಿದ್ರೆ ಈ ತರ ಎಲ್ಲ ಆಗ್ತಿರ್ಲಿಲ್ಲ. ತರಾತುರಿಯಲ್ಲಿ ಮಾಡಕ್ ಹೋಗೋದು, ಅಲ್ಲಿಗೆ ಈ ದುಡ್ಡು ವೇಸ್ಟು, ಸಾರ್ವಜನಿಕರಿಗೆ ಆಚೆ ಒಳ್ಳೆ ರೋಡು ಇಲ್ಲ, ಆ ತರ ಪರಿಸ್ಥಿತಿ ಮಾಡಿ ಇಟ್ಟಿದ್ದಾರೆ. BBMPಯ ಕಳಪೆ ಕಾಮಗಾರಿಗೆ ಮತ್ತೊಂದು ಎಕ್ಸಾಂಪಲ್. ಮಹಾನಗರ ಪಾಲಿಕೆ ವಿರುದ್ಧ ಸಾರ್ವಜನಿಕರು ತಮ್ಮ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಜ್ಞಾನಭಾರತಿ ಕ್ಯಾಂಪಸ್ ರಸ್ತೆಯಿಂದ ನ್ಯೂಸ್ 18 ಗ್ರೌಂಡ್ ರಿಪೋರ್ಟ್ ಮಾಡಿದೆ. ಇದು ಕೇವಲ ಇಲ್ಲಿಗೆ ಸೀಮಿತ ಆಗಿದೆ ಅಂತ ಅಂದ್ಕೋಬೇಡಿ. ಪ್ರಧಾನಿ Modi ಕಚೇರಿಗೂ ಕೂಡ ಈ ಕಳಪೆ ರೋಡ್ನ ಸುದ್ದಿ ರೀಚ್ ಆಗಿದೆ. ಒಳ್ಳೇದೇ ಇದು ರೀಚ್ ಆಗಿರೋದು. ಖುದ್ದು ವರದಿಯನ್ನ ಕೇಳಿದೆ ಪಿಎಂಒ ಕಚೇರಿ. BBMP ಈಗ ನಡುಕ ಶುರುವಾಗಿದೆ. ಯಾಕಂದ್ರೆ ನಿಮ್ಗೆ ಗೊತ್ತಿರ್ಬೋದು, news 18 Kannada ಒಂದು ವರ್ಷದ ಮೇಲಾಯ್ತು ನಿರಂತರವಾಗಿ ಈ ಬಗ್ಗೆ ನಾವು ಅಭಿಯಾನವನ್ನ ಮಾಡ್ತಲೇ ಇದ್ದೀವಿ. ರಸ್ತೆಯಲ್ಲೇ ನರಕ ಅನ್ನೋ ಟೈಟಲ್ ನಲ್ಲಿ. ಮತ್ತೊಂದ್ ಕಡೆ ಹೈಕೋರ್ಟ್ ಪದೇ ಪದೇ ಚಾಟಿ ಬೀಸಿ ಗಡುವು ಕೊಟ್ರು, ಅದಕ್ಕೆಲ್ಲ ಶೇಕ್ ಆಗ್ಲಿಲ್ಲ. ಫೈನಲಿ ಪಿಎಂಒ ಇಂದ, ಪ್ರೈಮ್ ಮಿನಿಸ್ಟರ್ ಆಫೀಸ್ ಇಂದ ವರದಿ ಕೊಡ್ಬೇಕು ನೀವು ಅಂತ ಕೇಳಿದ ತಕ್ಷಣ ಇವಾಗ ನಡುಕ ಶುರುವಾಗಿದೆ ಅವರಿಗೆ, ಅಲರ್ಟ್ ಆಗಿದ್ದಾರೆ. BBMP ಮತ್ತೆ ಮುಜುಗರಕ್ಕೆ ಒಳಗಾಗಿದ್ದಾರೆ ಸಿಎಂ. BBMP ಸಮಗ್ರ ವರದಿಯನ್ನ ಬೊಮ್ಮಾಯಿ ಕೇಳಿದ್ದಾರೆ. ರಸ್ತೆ ಕಾಮಗಾರಿ ಬಳಿಕ ಮಳೆ ಬಂದಿದ್ದೇ ಕಾರಣ ಅಂತ ಪಾಲಿಕೆ ಹೇಳ್ತಾ ಇದೆ. ಇದೊಂದ್ ಚೆನ್ನಾಗಿ ಹೇಳ್ತಾರೆ ಇವರು, ಮಳೆನ ಕಾರಣ ಮಾಡೋದು ಇವ್ರು ಮಾಡುವಂತ ಕಳಪೆ ಕಾಮಗಾರಿಗೆ ಪ್ರತಿ ಸಲ. ಈಗ ವರದಿ ತಯಾರು ಮಾಡಿ ಅಂತ ಸೂಚನೆಯನ್ನ ಮಂಜುನಾಥ್ ಪ್ರಸಾದ್ ಕೊಟ್ಟಿದ್ದಾರೆ. ಮಂಜುನಾಥ್ ಪ್ರಸಾದ್ ಮುಖ್ಯಮಂತ್ರಿಗಳ ಪ್ರಧಾನ ಕಾರ್ಯದರ್ಶಿ. ರಸ್ತೆ ಕಳಪೆ ಕಾಮಗಾರಿ ಬಗ್ಗೆ ಪ್ರತಿಕ್ರಿಯೆಗೆ BBMP ಕಮಿಷನರ್ ನಿರಾಕರಿಸಿದ್ದಾರೆ.
ಇವತ್ತು bengaluru ವಿಶ್ವವಿದ್ಯಾನಿಲಯದ Bharat Ratna Doctor Ambedkar School of Economics ರಸ್ತೆಯಲ್ಲಿ ಹೊಸದಾಗಿ ಮಾಡಿದ ರಸ್ತೆ ಕುಸಿತ ಆಗಿದೆ, ಕಳಪೆ ಕಾಮಗಾರಿಯಾಗಿದೆ ಅಂತ ಮಾಧ್ಯಮದಲ್ಲಿ ಮಾಹಿತಿ ನೀಡ್ತಾ ಇರೋದು ನನ್ನ ಗಮನಕ್ಕೆ ಬಂದಿದೆ. ಸದರಿ ಮಾಹಿತಿಯಂತೆ ಅಲ್ಲಿ ನಿಮಗೆಲ್ಲ ಗೊತ್ತಿರೋ ಹಾಗೆ bengaluru ನಗರದಲ್ಲಿ ನೀರಿನ ಕೊಳವೆ ಮತ್ತು ಒಳಚರಂಡಿ ಕೊಳವೆ ರಸ್ತೆ ಕೆಳಭಾಗದಲ್ಲಿರ್ತದೆ. ಅದು ಸೋರಿಕೆ ಉಂಟಾದಾಗ ರಸ್ತೆ ಗುಂಡಿಗಳು ಉಂಟಾಗ್ತಾ ಇದೆ. ಈ ಒಂದು ಪ್ರಕರಣದಲ್ಲೂ ಅದೇ ರೀತಿಯಲ್ಲಿ ನೀರಿನ ಸೋರಿಕೆಯಿಂದಾಗಿ ರಸ್ತೆ ಗುಂಡಿ ಉಂಟಾಗಿರೋದ್ರಿಂದ ಯಾವುದೇ ರೀತಿ ಕಳಪೆ ಕಾಮಗಾರಿ ಆಗಿಲ್ಲ ಬೃಹತ್ bengaluru ಮಹಾನಗರ ಪಾಲಿಕೆಯಿಂದ. ಇದು ನೀರಿನ ಸೋರಿಕೆಯಿಂದ ರಸ್ತೆ ಗುಂಡಿಯಾಗಿದೆ. ಅದನ್ನು ಕೂಡಲೇ ಮುಚ್ಚೋದಕ್ಕೆ, ಸೋರಿಕೆಯನ್ನು ನಿಲ್ಲಿಸೋದಕ್ಕೆ ಮತ್ತು ರಸ್ತೆ ಗುಂಡಿ ಮಾಡೋದಕ್ಕೆ ಆದೇಶ.
ಇನ್ನು BBMPಯ 3 ಇಂಜಿನಿಯರ್ಸ್ಗೆ ನೋಟಿಸ್ ಇಶ್ಯೂ ಆಗಿದೆ. ಶೋಕಾಸ್ ನೋಟಿಸ್ ಅನ್ನ ನೀಡಿದ್ದಾರೆ ಮುಖ್ಯ ಇಂಜಿನಿಯರ್. ಅದಕ್ಕೆ 3 ದಿನಗಳಲ್ಲಿ ವರದಿ ಕೊಡಬೇಕು ಅಂತಾನೂ ಕೂಡ ಆ ನೋಟಿಸ್ ನಲ್ಲಿ ಮೆನ್ಷನ್ ಮಾಡಿದ್ದಾರೆ. ಖಡಕ್ ಸೂಚನೆಯನ್ನ ಕೊಟ್ಟಿದ್ದಾರೆ. ಈಗ 3 ಜನ ಇಂಜಿನಿಯರ್ಸ್ಗೆ, BBMPಯ ಇಂಜಿನಿಯರ್ಸ್ಗೆ ನೋಟಿಸ್ ಇಶ್ಯೂ ಆಗಿದೆ. ಶೋಕಾಸ್ ನೋಟಿಸ್ ಅನ್ನ ಇಶ್ಯೂ ಮಾಡಿದ್ದಾರೆ. ಅದ್ರಲ್ಲಿ 3 ದಿನಕ್ಕೆ ನೀವು ಇದಕ್ಕೆ ರಿಪ್ಲೈ ಮಾಡಬೇಕು, ಆ ರಿಪ್ಲೈ ಪ್ರಾಪರ್ ಆಗಿರ್ಬೇಕು ಅಂತಾನೂ ಕೂಡ ಖಡಕ್ ಆಗಿ ಸೂಚನೆಯನ್ನ ಕೊಟ್ಟಿದ್ದಾರೆ. ಈಗ ಆಲ್ರೆಡಿ ಹೇಳ್ಬಿಟ್ರಲ್ಲ, ಎಲ್ಲ ಆಪಾದನೆಯನ್ನ ಆರೋಪಗಳನ್ನ ಮಳೆ ಮೇಲೆ ಹಾಕ್ಬಿಟ್ಟಿದ್ದಾರೆ. ಕಳಪೆ ಕಾಮಗಾರಿ ಮಾಡೋದು ಇವರು, ರೋಡ್ ಕಿತ್ತೋಗಿರೋದ್ ಕಾರಣ ಮಳೆ ಬಂದಿದ್ದಂತೆ. ಇವ್ರು ನೆಟ್ಟಗ್ ಮಾಡಿದ್ರೆ ಮಳೆ ಬಂದ್ರು ಸ್ಟ್ರಾಂಗ್ ಆಗಿರ್ತಾ ಇತ್ತು, ಯಾಕೆ ಕಿತ್ತೋಗ್ತಾ ಇತ್ತು? ತರಾತುರಿಯಲ್ಲಿ ಮಾಡೋದು, ಪ್ರಧಾನಿ ಬರ್ತಾರೆ, ರೋಡೆಲ್ಲ ನೋಡಿದ್ರೆ ಇನ್ನೇನು ಬೈದು ಬಿಡ್ತಾರೆ ಅಂತ ಹೇಳಿ ಈಗ ಕಾರಣ ಮಳೆ ಅಂತಿದ್ದಾರೆ. ನೋಡೋಣ 3 ದಿನದಲ್ಲಿ ಇಂಜಿನಿಯರ್ಸ್ ಏನ್ ರಿಪ್ಲೈ ಕೊಡ್ತಾರೆ ಅಂತ. ಹಾಗಾದ್ರೆ ಜ್ಞಾನಭಾರತಿ ರೋಡ್ನಲ್ಲಿ ಏನೆಲ್ಲ ಸಮಸ್ಯೆಗಳಾಗಿದೆ ಹೊಸ ರೋಡ್ನಲ್ಲಿ, ಈ ಬಗ್ಗೆ ಗ್ರೌಂಡ್ ರಿಪೋರ್ಟ್ ಅನ್ನು ಕೊಟ್ಟಿದ್ದಾರೆ ನಮ್ಮ ರಿಪೋರ್ಟರ್ ಶರಣು ಹಂಪಿ. ನೋಡೋಣ.
bengaluru ಇನ ಅಭಿವೃದ್ಧಿ ವಿಚಾರಕ್ಕೆ ಮತ್ತೆ ಮತ್ತೆ ಸಾಕಷ್ಟು ಮುಜುಗರಕ್ಕೆ ಒಳಗಾಗ್ತಾ ಇದೆ. ಯಾಕಂದ್ರೆ bengaluru ಇನಲ್ಲಿ ಇನ್ಫ್ರಾಸ್ಟ್ರಕ್ಚರ್ ಸರಿಗಿಲ್ಲ, ಟ್ರಾಫಿಕ್ ಸಮಸ್ಯೆ ಇದೆ ಅಂತೇಳಿ ಈ ಹಿಂದೆ ಮೋಹನ್ ದಾಸ್ ಪೈ ಅವರು ಟ್ವೀಟ್ ಮಾಡಿ ಸಾಕಷ್ಟು ಇರುಸುಮುರುಸಿಗೆ, ರಾಜ್ಯ ಸರ್ಕಾರ ಇರುಸುಮುರುಸಿಗೆ ಕಾರಣರಾಗಿದ್ರು. ಅದೇ ರೀತಿಯಾದಂಥ ಪ್ರಸಂಗಗಳು ಪದೇ ಪದೇ ಮರುಕಳಿಸ್ತಾ ಇದೆ. ಇದೀಗ ಪ್ರಧಾನಿ narendra modi ಅವರು ಆಗಮನ ಹಿನ್ನೆಲೆಯಲ್ಲಿ ಅವರು ಬರ್ತಿರುವಂತ ರಸ್ತೆಯುದ್ದಕ್ಕೂ ಕೂಡ ಡಾಂಬರೀಕರಣ ಮಾಡಿದ್ರು. ಆದ್ರೆ ಆ ಮಾಡಿದಂತ ಡಾಂಬರೀಕರಣ ಕೇವಲ ಒಂದೇ ದಿನಕ್ಕೆ ಯಾವ ರೀತಿ ಆಗಿದೆ ಅನ್ನೋದು ಈಗ ಸ್ಪಷ್ಟವಾದಂತ ಉದಾಹರಣೆ. ಜೂನ್ 20ನೇ ತಾರೀಕು ಪ್ರಧಾನಿ narendra modi ಅವರು bengaluru ಇನ ಕ್ಯಾಂಪಸ್ನ ಮುಂಭಾಗದಲ್ಲಿ ಇದೇ ರಸ್ತೆ ಮುಂದೆ ಬಂದಿದ್ರು. ಆದ್ರೆ ಅವರು ಹೊರಟ ಒಂದು ದಿನಕ್ಕೆ ರಸ್ತೆ ಗುಂಡಿಗಳಾಗಿ ಮಾರ್ಪಾಟಾಗಿದ್ದು, ಅದಾದ ನಂತರನೂ ಕೂಡ ಪ್ಯಾಚಪ್ ಮಾಡುವಂತ ಕೆಲಸವನ್ನ BBMP ಮಾಡ್ತು. ಆದ್ರೆ ಮರುದಿನವೇ ಮತ್ತೆ ರಸ್ತೆ ಗುಂಡಿಗಳು ಹೆಚ್ಚಾಯಿತು. ಸೊ ಇದಕ್ಕೆ ಕಾರಣ ಏನು ಅಂತೇಳಿ BBMPನ ಕೇಳಿದ್ರೆ ಮಳೆ ಕಾರಣಕ್ಕೆ ಅಂತೇಳಿ BBMP commissioner ಅವರು ನಿರ್ಲಕ್ಷ್ಯತನದ ಉತ್ತರವನ್ನ ನೀಡ್ತಾರೆ. ಇನ್ನು BBMP commissioner ಅನ್ನ ಕೇಳಿದ್ರೆ, BBMP chief engineer ಅನ್ನ ಕೇಳಿದ್ರೆ, ಕೆಳಭಾಗದಲ್ಲಿ ನೀರು ಮತ್ತು ಡ್ರೈನೇಜ್ನ ಪೈಪ್ಲೈನ್ ಲೀಕೇಜ್ ಇದೆ, ಇದರಿಂದಾಗಿ ಇಲ್ಲಿ ಏನು ಡಾಂಬರೀಕರಣ ರಸ್ತೆ ಗುಂಡಿಗಳಾಗಿ ಮಾರ್ಪಾಟಾಗಿದೆ ಅನ್ನುವಂತ ಪ್ರತಿಕ್ರಿಯೆಯನ್ನ ನೀಡ್ತಾ ಇದ್ದಾರೆ. ಆದ್ರೆ ವಾಸ್ತವಕ್ಕೆ ನೋಡ್ತಾ ಹೋದ್ರೆ ರಸ್ತೆ ಡಾಂಬರೀಕರಣ ಮಾಡುವ ಮುನ್ನ ಇವೆಲ್ಲವುಗಳನ್ನ ಕೂಡ ಪರಿಶೀಲನೆ ಮಾಡ್ಬೇಕಲ್ವಾ? ಅವ್ಯಾವನ್ನು ಕೂಡ ಪರಿಶೀಲನೆ ಮಾಡದೆ ಸುಮ್ಮನೆ ಬೇಕಾಬಿಟ್ಟಿಯಾಗಿ ಮಾಡಿದ್ರೆ ಇದು ಈ ಪರಿಸ್ಥಿತಿ ಆಗ್ತದೆ ಅನ್ನೋದಕ್ಕೆ ಮತ್ತೊಂದು the best example. ಈ ಹಿನ್ನೆಲೆಯಲ್ಲಿ ಪ್ರಧಾನಿ ಕಾರ್ಯಾಲಯನೂ ಕೂಡ ರಾಜ್ಯ ಸರ್ಕಾರಕ್ಕೆ ಈ ಬಗ್ಗೆ ವರದಿಯನ್ನ ನೀಡಿ ಅಂತ ಹೇಳಿ ಸೂಚನೆ ನೀಡಿದೆ. ಇದರ ಹಿನ್ನೆಲೆಯಲ್ಲಿ CM Basavaraj Bommai ಕೂಡ BBMPಗೆ ಖಡಕ್ ವಾರ್ನಿಂಗ್ ನೀಡಿದ್ದಾರೆ. ಮತ್ತು ಇಲ್ಲಿ ಆಗಿರುವಂತ ಘಟನೆಯನ್ನು ಮತ್ತು ಈ ರೀತಿ ಒಂದೇ ದಿನಕ್ಕೆ ರಸ್ತೆ ಕಾಮಗಾರಿ ಡಾಂಬರೀಕರಣ ಕಿತ್ತೋಗ್ತದೆ ಅಂದ್ರೆ ಇದಕ್ಕೆ ರೀಸನ್ ಏನು ಅಂತ ಹೇಳಿ ಸೂಚನೆ ನೀಡಿದ್ದಾರೆ. ಇದರ ಹಿನ್ನೆಲೆಯಲ್ಲಿ BBMP ಮೂವರು ಇಂಜಿನಿಯರ್ಗೆ ಶೋಕಾಸ್ ನೋಟಿಸ್ ಅನ್ನು ಕೂಡ ನೀಡಿದೆ. ಒಟ್ಟಾರೆ ಪ್ರಧಾನಿ ನರೇಂದ್ರ ಮೋದಿಯವರು ಹಾದಿಯುದ್ದಕ್ಕೂ ಬಂದಂತ ರಸ್ತೆ ಕಾಮಗಾರಿಗಾಗಿ ಬರೋಬ್ಬರಿ 23 ಕೋಟಿ ಖರ್ಚು ಮಾಡಿದೆ ಅಂತೇಳಿ ಲೆಕ್ಕ ತೋರಿಸುತ್ತೆ. ಆದ್ರೆ ಆ ರೀತಿ ಅಷ್ಟು ಖರ್ಚು ಮಾಡಿದ್ದಾರೆ ಅನ್ನೋದಕ್ಕೆ ಯಾವ ಲೆವೆಲ್ನ ಕಳಪೆ ಕಾಮಗಾರಿ ಆಗಿದೆ ಅನ್ನೋ ಹಿನ್ನೆಲೆಯಲ್ಲಿ BBMP ಏನ್ ಕೆಲಸ ಮಾಡ್ತಿದೆ ಅಂತೇಳಿ ಜನರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಈ ಮೂಲಕ ಮತ್ತೆ ಮತ್ತೆ ಬೆಂಗಳೂರು ಅಭಿವೃದ್ಧಿ ವಿಚಾರದಲ್ಲಿ ಇರುಸುಮುರುಸಿಗೆ ಮುಜುಗರಕ್ಕೆ ಒಳಗಾಗುವಂತ ಪರಿಸ್ಥಿತಿ ಬೆಂಗಳೂರಿನದ್ದು, ಇಲ್ಲಿಯ ರಾಜ್ಯ ಸರ್ಕಾರದ್ದು ಮತ್ತು BBMPಯದ್ದು. ಬೆಂಗಳೂರಿಂದ ಕ್ಯಾಮರಾ ಪರ್ಸನ್ ರಾಯುಡು ಜೊತೆ ಶರಣು ಹಂಪಿ, News18 Kannada.
ಇನ್ನು ಮೊನ್ನೆ ಪ್ರಧಾನಿ ನರೇಂದ್ರ ಮೋದಿ ಅವರು ರಾಜ್ಯ ಪ್ರವಾಸ ಕೈಗೊಂಡಿದ್ದಾಗ ಬೆಂಗಳೂರಲ್ಲಿ ನವೀನ್ ಪೋಷಕರು ನರೇಂದ್ರ ಮೋದಿ ಅವರನ್ನ ಭೇಟಿ ಮಾಡಿದ್ರು. ಉಕ್ರೇನ್ನಲ್ಲಿ ಯುದ್ಧದ ವೇಳೆ ಮೆಡಿಕಲ್ ವಿದ್ಯಾರ್ಥಿಯಾಗಿದ್ದಂತ ನವೀನ್ ಮೃತಪಟ್ಟಿದ್ರು. ನವೀನ್ ಪೋಷಕರ ಜೊತೆ ಪ್ರಧಾನಿ ಮೋದಿ ಮಾತುಕತೆ ಮಾಡಿದ್ರಲ್ಲ, ಆ ಸಂದರ್ಭದಲ್ಲಿ 10 ನಿಮಿಷ ಏನೆಲ್ಲ ಮಾತುಕತೆ ನಡೆದಿದೆ ಆ ಬಗ್ಗೆ ನ್ಯೂಸ್ 18ಗೆ ಮಾಹಿತಿ ಸಿಕ್ಕಿದೆ. ಇನ್ನು ಪ್ರಧಾನಿ ಮೋದಿ ಜೊತೆಗಿನ ಮಾತುಕತೆ ಬಗ್ಗೆ ನವೀನ್ ಪೋಷಕರೇ ನ್ಯೂಸ್ 18 ಬಳಿಯಲ್ಲಿ ಮಾಹಿತಿಯನ್ನ ಶೇರ್ ಮಾಡಿಕೊಂಡಿದ್ದಾರೆ. ನವೀನ್ ಪೋಷಕರಿಗೆ ಧೈರ್ಯವನ್ನ ತುಂಬಿದ್ರಂತೆ ಪ್ರಧಾನಿ ನರೇಂದ್ರ ಮೋದಿ ಅವರು. ಮಗನನ್ನ ಕಳ್ಕೊಂಡ ನಿಮ್ಮ ದುಃಖದಲ್ಲಿ ದೇಶವೇ ಭಾಗಿಯಾಗಿದೆ ಅಂತಾನೂ ಕೂಡ ನರೇಂದ್ರ ಮೋದಿ ಅವರು ಹೇಳಿದಾರಂತೆ. ಇನ್ನು ಮೃತಪಟ್ಟ 21 ದಿನ ಮಗನ ಶವ ಬರೋವರೆಗೂ ಕೂಡ ತಾಳ್ಮೆಯಿಂದ ನೀವಿದ್ರಿ, ನಿಮ್ಮ ಮನೋಬಲ ನನಗಿಷ್ಟ ಆಯಿತು ಅಂತ ನರೇಂದ್ರ ಮೋದಿ ಅವರು ನವೀನ್ ಪೇರೆಂಟ್ಸ್ ಹೇಳಿದ್ದಾರೆ. ಇನ್ನು ನವೀನ್ ಮೃತದೇಹವನ್ನ ದಾನ ಮಾಡಿದ್ದಕ್ಕೂ ಕೂಡ ಮೋದಿ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನು ಪ್ರಧಾನಿ ನರೇಂದ್ರ ಮೋದಿ ಜೊತೆಯಲ್ಲಿ 10 ನಿಮಿಷಗಳ ಕಾಲ ಅವ್ರ ಮಾತುಕತೆಯನ್ನ ನಡೆಸಿದ್ದಾರೆ. ಏನೆಲ್ಲ ಮಾತುಕತೆ ನಡೀತು, ನರೇಂದ್ರ ಮೋದಿ ಅವರು ನವೀನ್ ಪೋಷಕರಿಗೆ ಏನ್ ಹೇಳಿದ್ರು ಅಂತ ನವೀನ್ ಪೋಷಕರೇ ನ್ಯೂಸ್ 18 ಜೊತೆ ಮಾತಾಡಿದ್ದಾರೆ.
ಇನ್ನು ನವೀನ್ ಪೋಷಕರ ಜೊತೆಯಲ್ಲಿ ನಮ್ಮ ದಾವಣಗೆರೆ ರಿಪೋರ್ಟರ್ ಸಂಜಯ್ ಮಾತುಕತೆ ನಡೆಸಿದ್ದಾರೆ, ನೋಡೋಣ.
ಕಳೆದ 4 ತಿಂಗಳ ಹಿಂದೆ ರಷ್ಯಾ ಮತ್ತು ಉಕ್ರೇನ್ ನಡುವೆ ಏನು ಯುದ್ಧ ಸಂಭವಿಸಿತು. ಯುದ್ಧದಲ್ಲಿ ಏನು ಹಾವೇರಿ ಜಿಲ್ಲೆ ಚಳಿಗೆನ ಏನು ಕರ್ನಾಟಕದ ನವೀನ್ ಎಂಬ ಈ ವಿದ್ಯಾರ್ಥಿ ಮೃತಪಟ್ಟಿದ್ದ. ಈ ಹಿನ್ನೆಲೆಯಲ್ಲಿ ಏನು ಸ್ವತಃ ಆ ಒಂದು ಸಾಂತ್ವನ ಹೇಳಲು ನರೇಂದ್ರ ಮೋದಿಯವರೇ ಒಂದು ಕರೆ ಮಾಡಿ ಅವರಿಗೆ ಭೇಟಿಯಾಗಲಿಕ್ಕೆ ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ರು. ಈ ಭೇಟಿಯಾಗಿ ಏನೆಲ್ಲ ಮಾತಾಡಿದ್ರೆ ಮಾತಾಡಲಿಕ್ಕೆ ಸ್ವತಃ ಏನು ಮೃತ ನವೀನ್ ಅವರ ತಂದೆ ಶೇಖರ್ ಗ್ಯಾನಗೌಡರು ನಮ್ಮ ಜೊತೆ ಇದ್ದಾರೆ, ಅವ್ರನ್ನೇ ಮಾತಾಡಿಸ್ತಾ ಹೋಗೋಣ. ಸರ್ ನಮಸ್ತೆ. ನೀವು ಮೋದಿ ಒಂದು ಮೀಟ್ ಮಾಡಲು ಒಂದು ಅವಕಾಶ ಸಿಕ್ಕಿತ್ತು. ಆ ಅವಕಾಶದಲ್ಲಿ ಏನೆಲ್ಲ ಕಾಲಾವಕಾಶದಲ್ಲಿ ಏನೆಲ್ಲ ಚರ್ಚೆಗಳಾಯಿತು ಏನು ಸರ್?
ಸರ್, ಅವತ್ತು ನನ್ನ ಮಗ ಮೃತಪಟ್ಟ ದಿವಸ ಅಂದರೆ ಮಾರ್ಚ್ 1ನೇ ತಾರೀಕು ಮೋದಿಯವರು ಸ್ವತಃ ಫೋನಲ್ಲಿ ನನಗೆ ಸಾಂತ್ವನ ಹೇಳಿ ಮೃತ ನನ್ನ ಮಗನ ದೇಹವನ್ನು ಆದಷ್ಟು ಬೇಗ ಭಾರತಕ್ಕೆ ತರಿಸ್ಕೊಡೋ ವ್ಯವಸ್ಥೆ ಮಾಡ್ತೇನೆ ಅಂಥೇಳಿ ನನ್ನ ಹತ್ರ ವಾಗ್ದಾನ ಮಾಡಿದರು. ನನ್ನ ಮಗನ ಮೃತದೇಹವನ್ನು ಸುಮಾರು 21 ದಿವಸಗಳ ನಂತರ ನಮ್ಮ ಮನೆಗೆ ಬರೋ ವ್ಯವಸ್ಥೆ ಮಾಡಿ ನಮಗೆ ಸ್ವಲ್ಪ ಅಲ್ಪ ಸಮಾಧಾನ, ಮಗ ಕಳ್ಕೊಂಡಿದ್ದ ದುಃಖ ಇದ್ದರೂ ಕೂಡ ಮಗನ ಮೃತದೇಹ ಬಂದಿದ್ದಕ್ಕೆ ನಮಗೆ ಸಮಾಧಾನಕರ ಒಂದು ಸಂತೋಷ ಸುದ್ದಿಯಾಗಿತ್ತು. ಆವಾಗಲೇ ನಾವು ಅವ್ರನ್ನ ಭೇಟಿಯಾಗಿ ಒಂದು ಅವರ ಒಂದು ಕಾರ್ಯಕ್ಕೆ ನಾವು ಧನ್ಯವಾದ ಹೇಳೋಣ ಅಂಥೇಳಿ ಪ್ರಯತ್ನ ಮಾಡ್ತಾಯಿದ್ವಿ. ಅದು ಈಗ ಮೊನ್ನೆ ಸೋಮವಾರ 20ನೇ ತಾರೀಕು ಅವರು ಮೋದಿಯವರ ಒಂದು ಬೆಂಗಳೂರಿನ ಕಾರ್ಯಕ್ರಮದಲ್ಲಿ ನಮಗೆ ಮಾತಾಡಲಿಕ್ಕೆ ಮೋದಿಯವರ ಆಫೀಸಿಂದಲೇ, PM office ಡೆಲ್ಲಿಂದಲೇ ಕರೆ ಮಾಡಿ ಒಂದು ನಮಗೆ ಆಹ್ವಾನ ನೀಡಿದರು ಬೆಂಗಳೂರಿಗೆ ಬರೋಕ್ಕೆ. ಸಾರ್ವಜನಿಕ ಸಭೆ ನಂತರ ಅಲ್ಲಿ ಅವ್ರನ್ನ ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದರು.
ಈಗ ನೀವು ಮೋದಿಯವ್ರನ್ನ ಭೇಟಿಯಾದ್ರಿ, ಅದೇ ಒಂದು ಅಪರೂಪದ ಕ್ಷಣವಾಗಿತ್ತು. ಆದರೆ ಎಷ್ಟು ಸಮಯಾವಕಾಶ ನಿಮಗೆ ಕೊಟ್ಟಿದ್ರು ಮಾತಾಡೋಕ್ಕೆ, ಅವ್ರ ಜೊತೆ ಏನೆಲ್ಲ ಚರ್ಚೆ ಆಯಿತು ಅಂತ?
ಸುಮಾರು 10 ನಿಮಿಷಗಳ ಕಾಲ ಚರ್ಚೆ ಮಾಡಿದ್ವಿ. ಮೊದಲಿಗೆ ನಮಗೆ ಸಾಂತ್ವನ ಹೇಳಿ, ಮಗನ್ನ ಕಳ್ಕೊಂಡ ನಿಮ್ಮ ಒಂದು ದುಃಖದಲ್ಲಿ ನಾವು ಕೂಡ ಇಡೀ ದೇಶದ ಜನತೆ ಭಾಗಿಯಾಗಿದ್ದಾರೆ, ನೀವು ಧೈರ್ಯವಾಗಿರಿ, ಮಗನ ಕಳ್ಕೊಂಡ ತಂದೆ ತಾಯಿಗಳ ದುಃಖ ಏನಂತ ನನಗೆ ಅರ್ಥ ಆಗುತ್ತೆ, ಆ ದುಃಖ ನೀವೇ ಅನುಭವಿಸೋರು, ಬೇರೆ ಯಾರಿಗೂ ಆಗಲ್ಲ ಅಂತ ಒಂದು ಸಂದರ್ಭದಲ್ಲಿ ನಿಮ್ಮ ಮನೋಬಲ ಕೂಡ ತುಂಬ ಚೆನ್ನಾಗಿತ್ತು. ತಾಳ್ಮೆಯಿಂದ ಒಂದು 21 ದಿವಸ ನೀವು ತುಂಬ ತಾಳ್ಮೆಯಿಂದ ಇದ್ದು ಮಗ ಬರೋವರೆಗೂ ನೀವು ಕಾಯ್ದಿರಿ, ಅದಕ್ಕೆ ನಾವು ನಿಮ್ಮ ಒಂದು ಮನೋಬಲಕ್ಕೆ ನನಗೆ ಭಾಳ ಇಷ್ಟ ಆಯಿತು ಅಂತ ಹೇಳಿದರು. ಇರೋ ಒಬ್ಬ ಮಗನನ್ನು ಕೂಡ ನೀವು ಚೆನ್ನಾಗಿ ಓದಿಸ್ತಾ ಇದ್ದೀರಿ, ಅದು ಕೂಡ ಹೆಮ್ಮೆಯ ವಿಷಯ. ಮತ್ತು ಮಗನ ಮೃತದೇಹ ನೀವು ಆಸ್ಪತ್ರೆಗೆ ದಾನ ಮಾಡಿದ್ದು ಇಡೀ ದೇಶದ ಜನನೇ ನಿಮ್ಮ ಒಂದು ನಿರ್ಧಾರವನ್ನು ಮೆಚ್ಚಿತು ಅಂತೇಳಿ ನಮಗೆ ಸಾಂತ್ವನ ಹೇಳಿದರು ಸರ್.
ಈಗ ಅದಲ್ಲದೆ ಈಗ ಉಳಿದಂಥ ವಿದ್ಯಾರ್ಥಿಗಳು ವಾಪಸ್ ಬಂದಿದ್ದರು ಅಲ್ಲಿ ರಷ್ಯಾದಿಂದ ಉಕ್ರೇನಿಂದ ಅಂತ ಹೋದಂಥ ವಿದ್ಯಾರ್ಥಿಗಳು, ಅಂಥ ವಿದ್ಯಾರ್ಥಿಗಳ ಬಗ್ಗೆ ಏನು ವಿದ್ಯಾಭ್ಯಾಸದ ಬಗ್ಗೆ ಏನೋ ಒಂದು ಮನವಿ ಮಾಡ್ತೀವಿ ಅಂತ ಹೇಳಿದ್ರಿ, ಅದೇನೋ ಮನವಿ ಮಾಡಿದ್ರ ಅಥವಾ ಏನು ಹೇಳಿದ್ರು ಅವರು?
ಅದೇ ನಮ್ಮ ಅವರು ಅಲ್ಲಿ ಮನೆ ಮಾಡಿದ್ದ ಒಂದೇ ವಿಷಯನ ನಾವು ಸುಮಾರು 18,000 ರಿಂದ 20,000 ಮಕ್ಕಳು ಅತಂತ್ರ ಸ್ಥಿತಿಯಲ್ಲಿದ್ದಾರೆ. ಅವ್ರನ್ನ ಅದೇ ಯುದ್ಧದ ಸಮಯದಲ್ಲಿ ನೀವು ಜೀವಂತ ಭಾರತಕ್ಕೆ ಕರೆಸಿದ್ರಿ ನಿಜ, ಬಟ್ ಈಗ ಅವರ ಪರಿಸ್ಥಿತಿ ತುಂಬ ಕಷ್ಟಕರವಾಗಿದೆ, ಅವರ ವಿದ್ಯಾಭ್ಯಾಸದ ಚಿಂತೆ. ದಯವಿಟ್ಟು ನೀವೊಂದು ಮಕ್ಕಳಿಗೆ ಇಲ್ಲೇ ಅವರ ವಿದ್ಯಾಭ್ಯಾಸ ಮುಂದುವರ್ಸೋಕ್ಕೆ ಅನುಕೂಲ ಮಾಡಿಕೊಡ್ಬೇಕು. ನನ್ನ ಮಗನ ಜೊತೆಯಲ್ಲಿದ್ದ ವಿದ್ಯಾರ್ಥಿಗಳು ಡಾಕ್ಟ್ರಾಗಿ ದೇಶದ ಸೇವೆ ಸಲ್ಲಿಸಿದರೆ ನಮಗೂ ಸ್ವಲ್ಪ ಸಮಾಧಾನ ಆಗುತ್ತೆ. ಇದು ನೀವು ಖಂಡಿತ ಮಾಡ್ತೀರಿ ಅನ್ನೋ ಭರವಸೆ ಇದೆ. ಅವರ ಮಕ್ಕಳಿಗೆ ಏನಾದರೂ ಒಂದು ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ನಾವೆಲ್ಲ ಕೈ ಮುಗಿದು ಮನವಿ ಮಾಡಿದ್ವಿ. ಅದಕ್ಕೆ ಅವರು ಸ್ಪಂದನೆ ಮಾಡಿ ಪ್ರಯತ್ನ ನಡೀತಾ ಇದೆ. ಆದಷ್ಟು ಬೇಗ ಅವರಿಗೆ ವಿದ್ಯಾಭ್ಯಾಸಕ್ಕೆ ಅನುಕೂಲ ಮಾಡಿಕೊಡ್ತೀವಿ ಅಂತೇಳಿ ಒಂದು ಮಾತನ್ನು ಹೇಳಿದರು ಸರ್.
ಏನು ಮೃತ ನವೀನ್ ಅವರ ತಾಯಿ ವಿಜಯಲಕ್ಷ್ಮಿ ಅವರು ಇದ್ದಾರೆ, ಸ್ವತಃ ಅವ್ರನ್ನೂ ಕೂಡ ಮಾತಾಡ್ಸೋಣ. ಅಮ್ಮ, ನೀವು ಮೊದಲಿಗೆ ಹೋಗಿ ಭೇಟಿಯಾದ್ರಿ, ಆ ಕ್ಷಣ ಹೆಂಗಿತ್ತಮ್ಮ Modi ಅವ್ರನ್ನ ಭೇಟಿಯಾದಾಗ?
ಅವಾಗ ಒಂದು ಖುಷಿ ಅನಿಸ್ತು. ಯಾಕಂದ್ರೆ ನಮ್ಮ ಮಗನ ಬಾಡಿ ಬರೋದೇ ಇಲ್ಲ ಅಂತ ಎಲ್ಲರೂ ಹೇಳ್ತಿದ್ರು. ಯುದ್ಧ, ಯಾಕಂದ್ರೆ ಅದು ಯುದ್ಧ ಪ್ರದೇಶ, ಅಲ್ಲಿ ಬಾಂಬ್ ಬಿದ್ದು ಎಲ್ಲ ಛಿದ್ರ ಆಗಿರ್ತತಿ, ತರಕ್ಕೆ ಸಾಧ್ಯ ಇಲ್ಲ, ಸುಮ್ಮನೆ ಆಶ್ವಾಸನೆ ಕೊಡ್ತಾರೆ ಅಂದಿದ್ರು. ಅದು ತರಿಸ್ಕೊಟ್ಟದ್ರಿಂದ ಅವ್ರಿಗೆ ಒಂದು ಧನ್ಯವಾದ ಹೇಳಬೇಕು ಅನ್ನೋದು ಒಂದು ನಮ್ಗೆ ಆಸೆ ಇತ್ತು. ಅಲ್ಲಿ ಅವ್ರನ್ನ ಭೇಟಿ ಆದಾಗ ನಮಗೆ ಖುಷಿ ಅನಿಸ್ತು. ನಾವು ಮೂರು ಜನಕ್ಕೂ ಇದಾಯ್ತು.
ಅವರು ಕೂಡ ಭಾವುಕರಾದರು ಅವಾಗ.
ಅವರು ಇದು ದುಃಖ ಏನು ನಮ್ಗೆ ಅರ್ಥ ಆಕತಿ ಅಂತ ಅವರು ಭಾವುಕರ.
ಈಗ ಮತ್ತೆ ಏನೋ ಕೆಲವೊಂದು ಅವರ ಮಗನ ಹೆಸರಲ್ಲಿ ನೀವೇನೋ ಒಂದು ಕಾರ್ಯವನ್ನು ಮಾಡ್ಬೇಕಂತ ಇತ್ತು ಅಂತ ಹೇಳಿದರೆ ಕೆಲವೊಂದು ಕೆಲಸ ಕಾರ್ಯಗಳನ್ನ, ಅದ್ರ ಬಗ್ಗೆ ಏನಾರು ಅವ್ರ ಹತ್ರ ಚರ್ಚೆ ಮಾಡಿದ್ರೆ ನೀವು?
ಇಲ್ಲ ಸರ್, ನಾವೇನು ನಮ್ಮ ಪರ್ಸ್ನಲ್ ವಿಷಯ ಏನು ನಾವು ಕೇಳಕ್ಕೆ ಹೋಗಲಿಲ್ಲ. ಯಾಕೆಂದ್ರೆ ಅವ್ರು ನಮ್ಮ ಮಗನ ತರಿಸ್ಕೊಟ್ಟದ್ದೇ ನಮಗೊಂದು ದೊಡ್ಡ ವಿಷಯ ಆಗಿತ್ತು. ಅದರಿಂದ ನಾವೇನು ಕೇಳಕ್ಕೆ ಹೋಗಲಿಲ್ಲ.
ಈಗ ಅದು ಮೃತರಾಗಿದ್ದರು, ಅದಕ್ಕೆ ಸಂಬಂಧಪಟ್ಟಂತೆ ಏನೋ ಪರಿಹಾರ ಅದ್ರ ಬಗ್ಗೆ ಏನಾದ್ರು ಮಾತುಕತೆ ಏನಾರು ಆಡಿದ್ರು?
ಇಲ್ಲ ಸರ್, ನಾವೇನು ಕೇಳಲಿಲ್ಲ.
ಇದಿಷ್ಟು ಮೃತ ನವೀನ್ ಅವರ ಕುಟುಂಬಸ್ಥರ ಮಾತಾಗಿತ್ತು. ಸಂಜಯ್, news 18 Kannada, Haveri.
ಕ್ಷಣ ಕ್ಷಣಕ್ಕೂ ಮಹಾರಾಷ್ಟ್ರ ರಾಜಕೀಯಕ್ಕೆ ಟ್ವಿಸ್ಟ್ಗಳು ಸಿಗ್ತಾ ಇದೆ, ಅದು ಹೆಚ್ಚಾಗ್ತಲೇ ಹೋಗ್ತಾ ಇದೆ. ಏಕನಾಥ್ ಶಿಂದೆ ಬಣದ ಸಂಖ್ಯೆ ಉದ್ಧವ್ ಬಣದಿಂದ ಮತ್ತೊಬ್ಬ ಶಾಸಕ ಅವ್ರ ಬಣಕ್ಕೆ ಸೇರ್ಪಡೆಯಾಗಿರೋದ್ರಿಂದ ಮತ್ತೆ ಜಾಸ್ತಿ ಆಗಿದೆ. ಈಗ ಹೊಸದಾಗಿ ಸೇರ್ಪಡೆಯಾಗಿರುವಂತಹ ಶಾಸಕ ಯಾರು ಅಂದ್ರೆ ಚಂಡಿವಲಿ ಶಾಸಕ ದಿಲೀಪ್ ಲಾಂಡೆ ಗುವಾಹಟಿಗೆ ಹೋಗಿದ್ದಾರೆ. ಏಕನಾಥ್ ಶಿಂದೆ ಬಣವನ್ನ ದಿಲೀಪ್ ಅವರು ಸೇರ್ತಾರೆ ಅಂತ ಗೊತ್ತಾಗಿದೆ. ಅಲ್ಲಿಗೆ 38ಕ್ಕೇರಿದೆ ಏಕನಾಥ್ ಶಿಂದೆ ಬಣದ ಲೆಕ್ಕ. ಇದು ಶಿವಸೇನೆಯಲ್ಲೇ ಎರಡು ಬಣ ಅಂತ ಏನ್ ಸೃಷ್ಟಿಯಾಗಿದೆ, ಎರಡೂ ಬಣದಿಂದ ಅತೃಪ್ತರನ್ನ ಸೆಳೆಯೋದು ಹೆಂಗೆ ಅಂತ ಉದ್ಧವ್ ಠಾಕ್ರೆ ಬಣ ಪ್ರಯತ್ನ ಪಡ್ತಾ ಇದ್ರೆ, ಇನ್ನಷ್ಟು ಸಂಖ್ಯೆಯನ್ನ ಹೆಚ್ಚು ಮಾಡೋದು ಹೆಂಗೆ ಅಂತ ಏಕನಾಥ್ ಶಿಂದೆ ಬಣ ಪ್ರಯತ್ನಗಳನ್ನ ಪಡ್ತಾ ಇದೆ. ಈಗ ಆಲ್ರೆಡಿ ಅವ್ರು ಸಹಿ ಎಲ್ಲ ಹಾಕಿಸ್ಕೊಂಡಿದ್ದಾರೆ, ವೇಟ್ ಮಾಡ್ತಾ ಇದ್ದಾರೆ ಯಾವಾಗ ಸೂಕ್ತ ಸಮಯ ಬರುತ್ತೆ. ರಾಜ್ಯಪಾಲರನ್ನ ಡೈರೆಕ್ಟ್ ಆಗಿ ಸದ್ಯಕ್ಕೆ ಭೇಟಿ ಆಗಕ್ಕಾಗಲ್ಲ, ಯಾಕಂದ್ರೆ ಕೊರೋನಾ ಇರೋದ್ರಿಂದ ಆ ಪತ್ರ ರವಾನೆ ಮಾಡೋದಕ್ಕೆ ಕಾಯ್ತಾ ಇದ್ದಾರೆ. ಇನ್ನು ಮಹಾರಾಷ್ಟ್ರದಲ್ಲಿ ಶಿವಸೇನೆ ವರ್ಸಸ್ ಶಿಂದೆ ಸೇನೆ ನಡೀತಾ ಇದೆ. ಮಹಾರಾಷ್ಟ್ರದಲ್ಲಿ ಪತನದತ್ತ ಮಹಾ ಅಗಾಡಿ ಮೈತ್ರಿ ಸರ್ಕಾರ ಇದೆ.
ಇನ್ನು CNN news 18 ಅಲ್ಲಿ ರೆಬಲ್ ಶಿಂದೆ ಮಾತನಾಡಿದ್ದಾರೆ. ನಮಗೆ ಸರ್ಕಾರ ರಚಿಸುವಷ್ಟು ಶಾಸಕರ ಬೆಂಬಲ ಇದೆ ಅಂತ ಅವ್ರು ಹೇಳಿದ್ದಾರೆ. 50ಕ್ಕೂ ಹೆಚ್ಚು ಶಾಸಕರ ಬೆಂಬಲ ನಮಗಿದೆ ಅಂತ ಶಿಂದೆ ಮಾತನಾಡಿದ್ದಾರೆ. CNN news 18 ಅಲ್ಲಿ ಎಕ್ಸ್ಕ್ಲೂಸಿವ್ ಆಗಿ ಡೆವಲಪ್ಮೆಂಟ್ಗಳ ಬಗ್ಗೆ ಏಕನಾಥ್ ಶಿಂದೆ ಮಾತಾಡಿದ್ದಾರೆ. ಇನ್ನು ಅವ್ರು ಹೇಳಿರೋ ಪ್ರಕಾರ ನಾವ್ ಯಾವುದೇ ಶಾಸಕರನ್ನು ಕರೆತರಲ್ಲ, ಶಿವಸೇನೆ ಶಾಸಕರು ಅವರಾಗೆ ಬರ್ತಾ ಇದ್ದಾರೆ, ನಾವ್ ಯಾರ ಮೇಲೂ ಪ್ರೆಷರ್ ಆಗ್ತಾ ಇಲ್ಲ, ಅತೃಪ್ತಿ ಯಾರಿಗೆಲ್ಲ ಇದೆ ಅವರೆಲ್ಲ ನಮ್ ಬಣ ಬಂದ್ ಸೇರ್ತಾ ಇದ್ದಾರೆ, ನಮ್ ಟೀಮ್ ಅನ್ನ ಬಂದು ಅವರಾಗೆ ಸೇರ್ತಿದ್ದಾರೆ ಅನ್ನೋ ಮಾತನ್ನು ಏಕನಾಥ್ ಶಿಂದೆ ಹೇಳಿದ್ದಾರೆ.
ये सब पैतरा जो है, ये हथियार जो है इस्तेमाल कर रहे हैं डिस्क्वालिफिकेशन का।
ಹ್ಮ್ ಹ್ಮ್
और महिलाओं का क्या इस्तेमाल कर रहे हैं? महिलाओं को, हमारे महिला भगिनी जो है, हमारी बहनें, वो तो बिंदास हमारे साथ आई हुई है।
ಹ್ಮ್ ಹ್ಮ್
उन्होंने रात को भी मुझे कहा कि ऐसे एक नहीं 10 नोटिस आएंगे तो भी हम लोग नहीं डरेंगे।
ಹ್ಮ್ ಹ್ಮ್
उन्होंने मन बना लिया है सब कुछ, इसलिए ऐसा कोई डरने की बात नहीं है यहाँ पर, और कोई ऐसा डिस्क्वालिफिकेशन नहीं हो सकता है। तो देखिए, अभी जब मैं यहाँ पर आने के बाद भी वहां से MLA आ रहे हैं, अभी उनको कौन सा दबाव है?
ಹ್ಮ್ ಹ್ಮ್ ಹ್ಮ್.
उनको मेरी भूमिका जो है पसंद पड़ी है, और मैंने जो स्टैंड लिया है वो हमारे बाला साहब ठाकरे जी के हिंदुत्व का स्टैंड लिया है। <clears throat> जो उनकी भूमिका रही है उसे हम लोग आगे ले जा रहे हैं। और ये सभी लोगों को, महाराष्ट्र में सभी लोगों को ये पता है कि उन्होंने एक्सेप्ट किया है, इसलिए तो आ रहे खुद। अभी उनको मैं जो हमारे बाद में यहाँ पहुंचने के बाद यहाँ जो आ रहे उनको कौन सा हम लोगों ने प्रेशराइज किया है। और सभी लोगों ने कल रात को एफिडेविट किया है कि हम हमारे मर्जी से आए हुए और हम लोग हमारे ऊपर कोई दबाव नहीं है, और हम लोग यहाँ पर जो है हमारे मर्जी से आए और हम लोग महाराष्ट्र में जो।
ಹಾಗಾದ್ರೆ ಈ ಬೆಳವಣಿಗೆ ಎಲ್ಲಿಂದ ಆರಂಭ ಆಯಿತು? ದಿನ ಕಳೆದಂತೆ ಈಗ ಮೇಜರ್ ಟ್ವಿಸ್ಟ್ಗಳು ಸಿಗ್ತಾ ಇದೆಯಲ್ಲ, ಇದು ಎಲ್ಲಿಂದ ಆರಂಭ ಆಯಿತು, ಈ ಕ್ಷಣ ತನಕ ಏನೆಲ್ಲ ಬೆಳವಣಿಗೆ ಆಗಿದೆ ಅಂತ ನಿಮಗೆ ಮಾಹಿತಿಯನ್ನು ಕೊಡ್ತಾ ಹೋಗೋದಾದ್ರೆ, ಈಗ ನೋಡಿ, ಎರಡು ಬಣಗಳು ಸೃಷ್ಟಿಯಾಗಿದೆ ಶಿವಸೇನೆಯಲ್ಲೇ. ಫಸ್ಟ್ 11 ಶಾಸಕರು ಶಿಂದೆ ಬಣದಲ್ಲಿದ್ರು, ಉದ್ಧವ್ ಠಾಕ್ರೆ ಬಣದಲ್ಲಿ 44 ಶಾಸಕರಿದ್ರು. ಇದು ಮೊದಲ ದಿನದ ಡೆವಲಪ್ಮೆಂಟ್ ಆಯ್ತು. ಇದು 20ನೇ ತಾರೀಕಾದಂತ ಬೆಳವಣಿಗೆ. ಅದ್ರ ನೆಕ್ಸ್ಟ್ ಡೇ ಏನಾಯ್ತು, ಎರಡನೇ ದಿನ 21ನೇ ತಾರೀಕು ಅಂದ್ರೆ ಅಲ್ಲಿ ಎಷ್ಟು ಮೇಜರ್ ಚೇಂಜಸ್ ಆಗಿದೆ ನೋಡಿ. 44 ಇದ್ದಿದ್ದು 24 ಆಯ್ತು ಉದ್ಧವ್ ಠಾಕ್ರೆ ಬಣದಲ್ಲಿ. ಇನ್ನು ಶಿಂದೆ ಬಣದಲ್ಲಿ 31 ಜನ ಶಾಸಕರಾದ್ರು. ಮತ್ತೆ ಮೂರನೇ ದಿನ ಆ ಬೆಳವಣಿಗೆ ಗಮನಿಸೋದಾದ್ರೆ ಕ್ಷೀಣಿಸ್ತಾ ಹೋಯ್ತು. 22ನೇ ತಾರೀಕು 19ಕ್ಕೆ ಬಂದು ನಿಂತು ಶಾಸಕರ ಒಂದು ಸಂಖ್ಯೆ ಉದ್ಧವ್ ಠಾಕ್ರೆ ಬಣದಲ್ಲಿ. ಅದೇ ಶಿಂದೆ ಬಣದಲ್ಲಿ 36 ಜನ ಆದ್ರು. ಇನ್ನು ಬರ್ಬರ್ತಾ ನೋಡೋದಾದ್ರೆ 15ಕ್ಕೆ ಬಂದ್ ನಿಲ್ಲುತ್ತೆ ಉದ್ಧವ್ ಠಾಕ್ರೆ ಬಣದಲ್ಲಿ ಶಾಸಕರ ಲೆಕ್ಕ. ಇನ್ನು 37 ಏಕನಾಥ್ ಶಿಂದೆ ಬಣದಲ್ಲಿ ಶಾಸಕರು ಗುರುತಿಸ್ಕೊಳ್ತಾರೆ.
ಇನ್ನು ಐದನೇ ದಿನ ನೋಡೋದಾದ್ರೆ 14 ಶಾಸಕರು ಉದ್ಧವ್ ಠಾಕ್ರೆ ಬಣದಲ್ಲಿದ್ರೆ ಇಲ್ಲಿದ್ದವರೆಲ್ಲ ಮೂವ್ ಆಗಿದ್ದಾರೆ ಏಕನಾಥ್ ಶಿಂದೆ ಬಣಕ್ಕೆ. ಇವರ ಒಂದು ಸ್ಟ್ರೆಂತ್, ಶಾಸಕರ ಬಲ 38ಕ್ಕೆ ಬಂದು ನಿಲ್ಲುತ್ತೆ. Welcome back. ತೀರ್ಥದ ಜೊತೆಯಲ್ಲಿ ಕೃಷ್ಣನ ವಿಗ್ರಹವನ್ನ ಭೂಪ ಒಬ್ಬ ನುಂಗ್ಬಿಟ್ಟಿದ್ದಾನೆ. ಶಸ್ತ್ರಚಿಕಿತ್ಸೆ ಮೂಲಕ ಕೃಷ್ಣನ ವಿಗ್ರಹವನ್ನ ಡಾಕ್ಟರ್ಸ್ ಹೊರಗಡೆ ತೆಗೆದಿದ್ದಾರೆ. ಬೆಳಗಾವಿಯ ಕೆಎಲ್ಇ ಆಸ್ಪತ್ರೆ ವೈದ್ಯರಿಂದ ಯಶಸ್ವಿ ಆಪರೇಷನ್ ಆಗಿದೆ. ಇದು ಹೆಂಗ್ ನುಂಗುದ್ರ ಹಾಗಾದ್ರೆ ಅನ್ನೋ ಒಂದು ಕುತೂಹಲ ನಿಮ್ಗೂ ಇರ್ಬೋದು. ಬೆಳಗಾವಿಯ 45 ವರ್ಷದ ವ್ಯಕ್ತಿ ಮನೆಯಲ್ಲಿ ನಿತ್ಯ ಪೂಜೆ ಮಾಡ್ತಾ ಇದ್ರು. ಪೂಜೆ ಆದ್ಮೇಲೆ ತೀರ್ಥವನ್ನ ಅವರು ಸೇವನೆ ಮಾಡ್ತಾ ಇದ್ರು. ತೀರ್ಥದ ಜೊತೆಗೆ ವಿಗ್ರಹವನ್ನ ಆ ವ್ಯಕ್ತಿ ನುಂಗ್ಬಿಟ್ಟಿದ್ದಾರೆ. ಬಳಿಕ ಗಂಟಲು ಊತ ಆಗಿದೆ, ನೋವು ಕಾಣಿಸ್ಕೊಂಡಿದೆ, ಆಸ್ಪತ್ರೆಗೆ ಹೋಗಿದ್ದಾರೆ ಆ ವ್ಯಕ್ತಿ. ಎಕ್ಸ್ರೇ ಮಾಡಿ ನೋಡಿದಾಗ ಗಂಟಲಲ್ಲಿ ವಿಗ್ರಹ ಇರೋದು ಪತ್ತೆಯಾಗಿದೆ. ಅದಾದ್ಮೇಲೆ ಆಪರೇಷನ್ ಮಾಡಿದ್ದಾರೆ. ಆಪರೇಷನ್ ಮಾಡಿ ಆ ವಿಗ್ರಹವನ್ನ ಹೊರಗಡೆ ತೆಗೆದಿದ್ದಾರೆ. ಅಲ್ಲಿ ಮಾರ್ಕ್ ಮಾಡಿ ತೋರಿಸ್ತಾ ಇದೀವಿ ನೋಡಿ, ಎಕ್ಸ್ರೇ ಮಾಡಿದಾಗ ಹೆಂಗಲ್ಲಿ ವಿಗ್ರಹ ಸಿಕ್ಕಾಕೊಂಡ್ಬಿದ್ದಿತ್ತು ಅಂತ ಹೇಳಿ. ಇದೇ ವಿಗ್ರಹ ಇನ್ನೊಂದು ಫೋಟೋದಲ್ಲಿ ತೋರಿಸ್ತಾ ಇದೀವಲ್ಲ, ಅದು ನುಂಗಿದ್ದಿದ್ದು. ವೈದ್ಯರು ಆಪರೇಷನ್ ಮಾಡಿ ಹೊರಗಡೆ ತೆಗೆದಿದ್ದಾರೆ. ಸದ್ಯಕ್ಕೆ ಆ ವ್ಯಕ್ತಿ ಆಸ್ಪತ್ರೆಯಲ್ಲಿ ಚೇತರಿಕೆ ಕಾಣಿಸ್ಕೊಳ್ತಾ ಇದ್ದಾರೆ. ಇದೇ ವಿಚಾರವಾಗಿ ಮತ್ತಷ್ಟು ಮಾಹಿತಿಯನ್ನ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಚಂದ್ರಕಾಂತ್ ಸುಗಂಧಿ ಲೈವ್ ನಲ್ಲಿ ಕನೆಕ್ಟೆಡ್ ಇದ್ದಾರೆ. ಚಂದ್ರಕಾಂತ್ ಸುಗಂಧಿ, ಒಂಥರ ವಿಚಿತ್ರ ಮತ್ತೆ ಆಶ್ಚರ್ಯ ಅನ್ಸುತ್ತೆ. ಅಂದ್ರೆ ಸೈಜ್ ನೋಡೋದಾದ್ರೆ ಈ ಫೋಟೋದಲ್ಲಿ ಸ್ವಲ್ಪ ದೊಡ್ಡದಾಗೆ ಕಾಣಿಸ್ತಾ ಇದೆ. ಎಕ್ಸಾಕ್ಟ್ಲಿ ಅದ್ರ ಸೈಜ್ ಏನಿದೆ ವಿಗ್ರಹದ್ದು, ಆ ವ್ಯಕ್ತಿಗೆ ಏನೆಲ್ಲ ಸಮಸ್ಯೆಗಳಾಯ್ತು?
ಶರ್ಮಿತಾ ಶೆಟ್ಟಿ, ಬೆಳಗಾವಿಯ ವ್ಯಕ್ತಿಯೊಬ್ಬರು ಹೀಗೆ ಕೃಷ್ಣನ ವಿಗ್ರಹವನ್ನು ಈಗ ಸಮಸ್ಯೆಗೆ ಸಿಲುಕಿರ್ತಕ್ಕಂಥದ್ದು. ಏನು ಬೆಳಗಾವಿಯ ಕೆಎಲ್ಇ ಪ್ರಭಾಕರ್ ಕೋರೆ ಆಸ್ಪತ್ರೆಯ ವೈದ್ಯರು ಯಶಸ್ವಿ ಶಸ್ತ್ರಚಿಕಿತ್ಸೆಯ ಮೂಲಕ ವಿಗ್ರಹವನ್ನ ಹೊರಗಡೆ ತೆಗೆದಿದ್ದಾರೆ. ಏನು ಪೂಜೆಯ ಸಂದರ್ಭದಲ್ಲಿ ತೀರ್ಥ ಸೇವನೆ ಮಾಡ್ತಕ್ಕಂಥದ್ದು. ತೀರ್ಥ ಸೇವನೆ ಸಂದರ್ಭದಲ್ಲಿ ಈ ಒಂದು ಕೃಷ್ಣನ ವಿಗ್ರಹವನ್ನ ವ್ಯಕ್ತಿಯು 45 ವರ್ಷದ ವ್ಯಕ್ತಿಯೊಬ್ಬರು ನುಂಗಿದ್ರು. ಇದು ಗಂಟಲಲ್ಲಿ ಸಿಗಾಕೊಂಡಿತ್ತು. ಹೀಗಾಗಿ ಅವರಿಗೆ ಗಂಟಲೂತ ಮತ್ತು ಇತರ ಸಮಸ್ಯೆಗಳು ಉಂಟಾಗಿತ್ತು. ಹಾಗಾಗಿ ಒಂದು ಎಕ್ಸ್ರೇಯನ್ನ ಮಾಡಿಸ್ತಾರೆ. ಎಕ್ಸ್ರೇ ಮಾಡಿದ ಸಂದರ್ಭದಲ್ಲಿ ಸ್ಪಷ್ಟವಾಗಿ ಆ ಒಂದು ವಿಗ್ರಹ ಗಂಟಲಲ್ಲಿ ಇರತಕ್ಕಂಥದ್ದು ಕಾಣಿಸುತ್ತೆ. ಹಾಗಾಗಿ ಏನು ENT KLE Prabhakar Kore ಆಸ್ಪತ್ರೆ ENT ವೈದ್ಯರು ಏನೋ ಒಂದು ಶಸ್ತ್ರಚಿಕಿತ್ಸೆಗೆ ಮುಂದಾಗಿರ್ತಕ್ಕಂಥದ್ದು. ಎರಡು ಗಂಟೆಗಳ ಹೆಚ್ಚು ಕಾಲ ಒಂದು ಯಶಸ್ವಿ ಶಸ್ತ್ರಚಿಕಿತ್ಸೆಯನ್ನ ಮಾಡಿ ಈಗ ಒಂದು ವಿಗ್ರಹವನ್ನು ತೆಗೆದಿದ್ದಾರೆ. ಜೊತೆಗೆ ಆ ವ್ಯಕ್ತಿಯನ್ನು ಕೂಡ ಈಗ ಬೆಳಗಾವಿಯ ಕೆಎಲ್ಇ ಆಸ್ಪತ್ರೆಯಲ್ಲಿ ಚೇತರಿಸಿಕೊಳ್ತಿದ್ದಾರೆ ಅಂತಕ್ಕಂಥ ಮಾಹಿತಿ ಇರ್ತಕ್ಕಂಥದ್ದು. ಏನು ಅಚಾನಕ್ ಆಗಿ ನುಂಗಿದ್ರ ಅಥವಾ ಯಾವ ಉದ್ದೇಶಕ್ಕಾಗಿ ನುಂಗಿದ್ರು ಅಂತ ಹೇಳಿ ಸ್ಪಷ್ಟವಾಗಿ ಇನ್ನೂ ಕೂಡ ಗೊತ್ತಾಗಿಲ್ಲ. ಯಾಕಂದ್ರೆ ಅದು ಸುಮಾರು 5 ರಿಂದ 6 ಸೆಂಟಿಮೀಟರ್ ಇರ್ತಕ್ಕಂಥ ವಿಗ್ರಹವನ್ನು ಯಾರು ಕೂಡ ನುಂಗಕ್ಕೆ ಸಾಧ್ಯ ಇಲ್ಲ. ಆದ್ರೆ ಬೇಕು ಅಂತ ನುಂಗಿದ್ರ ಅಥವಾ ಏನು ಯಾವ ಕಾರಣಕ್ಕಾಗಿ ಇದನ್ನ ನುಂಗಿದ್ರು ಅಂತ ಹೇಳಿ ಇನ್ನೂ ಕೂಡ ಅವ್ರ ಕುಟುಂಬಸ್ಥರು ಯಾವುದೇ ರೀತಿ ಸ್ಪಷ್ಟನೆಯನ್ನ ನೀಡ್ತಾ ಇಲ್ಲ ಶರ್ಮಿತಾ ಶೆಟ್ಟಿ. ಆದ್ರೆ ವೈದ್ಯರು ಮಾತ್ರ ಯಶಸ್ವಿ ಅಂದ್ರೆ ಆ ಒಂದು ವ್ಯಕ್ತಿಯನ್ನ ಪ್ರಾಣವನ್ನ ಉಳಿಸಿದ್ದಾರೆ ಅಂತ ಹೇಳ್ಬೋದು. ಯಾಕಂದ್ರೆ ಇದು ಗಂಟಲ್ಲಿ ಸಿಗಾಕೊಂಡಿದ್ರಿಂದ ಸಾಕಷ್ಟು ಸಮಸ್ಯೆಗಳು ಉಂಟಾಗಿತ್ತು. ಹಾಗಾಗಿ ಶಸ್ತ್ರಚಿಕಿತ್ಸೆಯ ಮೂಲಕ ಇದನ್ನೀಗ ಏನು ಕೃಷ್ಣನ ವಿಗ್ರಹವನ್ನ ತೆಗೆಯಲಾಗಿದೆ. ಜೊತೆಗೆ ಆ ಒಂದು ಕೆಎಲ್ಇಯ ICU ನಲ್ಲಿ ಆ ವ್ಯಕ್ತಿಗೆ ಚಿಕಿತ್ಸೆಯನ್ನ ಕೊಡಿಸಲಾಗ್ತಿದೆ.
ಚಂದ್ರಕಾಂತ್ ಸುಗಂಧಿ, ಕುತೂಹಲ ಇರೋದು ಆ ವ್ಯಕ್ತಿಗೆ ಗೊತ್ತಾಗ್ಲಿಲ್ವಂತ ತೀರ್ಥ ಸೇವನೆ ಮಾಡುವಾಗ ಅದ್ರ ಜೊತೆ ವಿಗ್ರಹ ನಾನು ನುಂಗ್ಬಿಟ್ಟಿದೀನಿ ಅಂತ. ಸೊ ಯಾವಾಗ ಕಾಂಪ್ಲಿಕೇಶನ್ ಆಗಕ್ ಸ್ಟಾರ್ಟ್ ಆಯ್ತು? ಇಮ್ಮಿಡಿಯೇಟ್ ಆಗಿ ಹಾಸ್ಪಿಟಲ್ಗೆ ಬಂದ್ರ ಅಥವಾ ಸ್ವಲ್ಪ ದಿನ ಆದ್ಮೇಲೆ ಬಂದಿದ್ದ? ಅದ್ರ ಬಗ್ಗೆ ಏನಾದ್ರು ಇನ್ಫಾರ್ಮೇಶನ್ ಸಿಕ್ಕಿದೆಯಾ?
ಇಲ್ಲ ಶರ್ಮಿತಾ ಶೆಟ್ಟಿ, ಸುಮಾರು 48 ಗಂಟೆಯ ಬಳಿಕ ಅವರಿಗೆ ಅವರು ಆಸ್ಪತ್ರೆಗೆ ಬಂದಿರತಕ್ಕಂಥದ್ದು. ಆಗ ವೈದ್ಯರು ಕೇಳಿದ್ದಾರೆ ಏನಾಗಿದೆ ಅಂತೇಳಿ. ಆಗ ಇಲ್ಲ ಕೃಷ್ಣನ ವಿಗ್ರಹ ನುಗ್ಗಿದ್ದೀರಿ ಅಂತ ಹೇಳಿ ಸಂದರ್ಭದಲ್ಲಿ ಎಕ್ಸ್ರೇ ಮಾಡಿದಾಗ ಇದು ಸ್ಪಷ್ಟವಾಗಿ ಗೊತ್ತಾಗುತ್ತೆ. ವೈದ್ಯರು ಮೊದಲು ಇದನ್ನ ನಂಬಲ್ಲ, ಯಾಕಂದ್ರೆ ಯಾರು ಕೂಡ ವಿಗ್ರಹವನ್ನು ನುಗ್ಗಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ಅವರು ಹೇಳಿರ್ತಾರೆ. ಆದ್ರೆ ಯಾವಾಗ ಎಕ್ಸ್ರೇ ಮಾಡ್ತಾರೆ ಅವಾಗ ಸ್ಪಷ್ಟವಾಗಿ ಅದು ಗಂಟಲಿರೋದು ಕಾಣುತ್ತೆ. ಅವಾಗ ಇನ್ನು ತಕ್ಷಣಕ್ಕೆ ಅಲ್ಲಿ ಸ್ಥಳೀಯ ವೈದ್ಯರು ಇದನ್ನ ಇಲ್ಲ ನೀವು ಕೆಎಲ್ಇ ಆಸ್ಪತ್ರೆಗೆ ದಾಖಲಿಸಿ ಅಲ್ಲಿ ಶಸ್ತ್ರಚಿಕಿತ್ಸೆಯ ಅವಶ್ಯಕತೆ ಇದೆ ಅಂತ ಹೇಳಿದಾಗ ಈ ಒಂದು ಶಸ್ತ್ರಚಿಕಿತ್ಸೆಯ ಮೂಲಕ ಈಗ ಯಶಸ್ವಿಯಾಗಿ ಕೃಷ್ಣನ ವಿಗ್ರಹವನ್ನು ತೆಗೆದಿದ್ದಾರೆ Sharmita Shetty.
Okay, fine, thank you Chandrakant Sugandhi ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ. ಇವಿಷ್ಟು ಸದ್ಯದ ನ್ಯೂಸ್ ಅಪ್ಡೇಟ್ಸ್. ನೋಡ್ತಾ ಇರಿ news18 Kannada. ಜಾಲ ನಮ್ಮದು, ಬಲ ನಿಮ್ಮದು.